ವೀಕ್ಷಕರೇ, ಫೆಡರಲ್ ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಚನ್ನಳ್ಳಿ. ಇವತ್ತು ಸಾರಿಗೆ ನೌಕರರ ಪ್ರತಿಭಟನೆ ಸಂಬಂಧಪಟ್ಟಂತೆ ಲೈವ್ ಕವರೇಜ್ ಅನ್ನು ತೋರಿಸ್ತೀವಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಗಸ್ಟ್ ಐದರಂದು ಮುಷ್ಕರಕ್ಕೆ ಕರೆ ಕೊಡಲಾಗಿರುವಂತದ್ದು. ಅದರ ಪೂರ್ವಭಾವಿಯಾಗಿ ಇಂದು ಕ್ರೀಡಾ ಪಾರ್ಕ್ನಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ನೂರಾರು ಮಂದಿ ಸಾರಿಗೆ ನೌಕರರ ಸಿಬ್ಬಂದಿ ಆಗಮಿಸಿರುವಂತದ್ದು. ಇಂದು ಒಂದು ದಿನ ಸಾಂಕೇತಿಕವಾಗಿ ನೌಕರರು ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿರುವಂತದ್ದು. ಐದನೇ ತಾರೀಕು ಯಾವುದು ಎಸ್ಮಾ ಇರ್ಲಿ, ಯಾವುದೇ ಜಾರಿ ಮಾಡೋದು ಕೂಡ ಬೆದರೋದಿಲ್ಲ. ಐದನೇ ತಾರೀಕು ಮುಷ್ಕರ ಘೋಷಣೆ ಮಾಡಿರುವಂತದ್ದು. ನೋಡ್ತಾ ವೀಕ್ಷಕರೇ, ಕ್ರೀಡಾ ಪಾರ್ಕ್ ಅಲ್ಲಿ ನೂರಾರು ಜನ ಸಾರಿಗೆ ನೌಕರರು ಪ್ರತಿಭಟನೆಯನ್ನ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿರುವಂತದ್ದು. ನಾವು ಇನ್ನ ಮಾತಾಡ್ತಾ ಹೋಗ್ತೀವಿ ಏನು ಅಂತ. ಸರ್, ಏನ್ ಸರ್ ಬೇಡಿಕೆ ಏನಿರುತ್ತದು?
ಎಲ್ಲ ವೇದಿಕೆ ಕೆಳಗೆ ಬರ್ರಿ.
ನಾವಿಲ್ಲಿ ಬೆಂಗಳೂರಿನಿಂದಾನೇ ಬಂದಿರೋದು ಸರ್.
ಹಾ, ಏನ್ ಬೇಡಿಕೆ ಏನು?
ಸರ್, ಮೂವತ್ತೆಂಟು
ತಿಂಗಳ ಹಿಂಬಾಕಿ
ಹಾ,
ಹಿಂಬಾಕಿ ವೇತನ
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗ್ಬೇಕಂತ ಅಗ್ರಿಮೆಂಟ್ ಬಹಳ ವಿಳಂಬ
ವೇತನ ಪರಿಷ್ಕರಣೆ ಆಗ್ಬೇಕು.
ಇರಿ, ಯಾರು
ಎಲ್ಲ ಒಟ್ಟಿಗೆ ಒಟ್ಟಿಗೆ ಸೇರಿ ಇವತ್ತು ಇಲ್ಲಿ ಸಾಂಕೇತಿಕವಾಗಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ ಸರ್.
ನಾವು ಮಾತಾಡ
ಓಕೆ, ಹೇಳಿ ಹೇಳಿ ಹೇಳಿ, ಏನ್ ಬೇಡಿಕೆ ಹೇಳಿ.
ನಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗ್ಬೇಕು ಅಂತ ಆಗಿಲ್ಲ. ಹಿಂದಿನ ವೇತನದ ಹಿಂಬಾಕಿ ಬರ್ಬೇಕಾಗಿತ್ತು, ಅದನ್ನು ಬಂದಿಲ್ಲ. ಅದೇ ಕಾರಣಕ್ಕಾಗಿ ನಾವು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ.
ವೀಕ್ಷಕರೇ ನೋಡಿದ್ರಲ್ಲ, ಒಂದು ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿರುವಂತದ್ದು. ನಾವೀಗ ಆ ವೀಕ್ಷಕರ ನೋಡಿದ್ರೆ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಇಲ್ಲಿ ನಮ್ಮ ಸಾರಿಗೆ ನೌಕರರು ಹಮ್ಮಿಕೊಂಡಿರುವಂತದ್ದು. ಮತ್ತೊಬ್ಬರು ನೌಕರ್ ಮಾತಾಡ್ತೀನಿ, ತಾವು ಇಲ್ಲಿಂದ ಬಂದಿರುವಂತದ್ದು.
ಸರ್, ಬಾಗಲಕೋಟೆ ವಿಭಾಗದಿಂದ ಬಂದಿದ್ದೀನಿ.
ಹಾ
ನಾನು ಜಂಟಿ ಸಮಿತಿಯ ಬಾಗಲಕೋಟೆ ವಿಭಾಗದ ಸಂಚಾಲಕರು. ಆ ಸರ್ಕಾರ ಕಾರ್ಮಿಕ ವಿರಣ ವಿರೋಧಿಸಿ ನಾವಿವತ್ತು ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆ. ಈ ಎಚ್ಚರಿಕೆಯಿಂದ ಸರ್ಕಾರ ಪಾಠ ಕಲಿಯದಿದ್ದರೆ ಆಗಸ್ಟ್ ಐದನೇ ತಾರೀಕಿನಿಂದ ನಾವು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡೇ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ತರ ಮತ್ತು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಹಿಂಬಾಕಿಯನ್ನು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದರಿಂದ ನಮ್ಮ ವೇತನ ಪರಿಷ್ಕರಣೆಯನ್ನು ಮಾಡಲು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಎಸ್ಮಾವನ್ನು ಜಾರಿ ಮಾಡ್ತಾ ಇದೆ.
ಈಗ ಎಸ್ಮಾ ಹಾ
ಅವರು ಎಸ್ಮಾ ಜಾರಿ ಮಾಡಿದ್ರೆ ಅವರೇ ಭಸ್ಮ ಆಗಿ ಹೋಗ್ತಾರೆ ಹೊರತು ಕಾರ್ಮಿಕರು ಎಂದು ಭಸ್ಮ ಆಗೋದಿಲ್ಲ. ಆ ಎಸ್ಮಾದಿಂದಲೇ ಅವರನ್ನು ಭಸ್ಮ ಮಾಡಿ ನಾವು ನಮ್ಮ ಹಕ್ಕನ್ನು ಪಡೆದುಕೊಳ್ಳುತ್ತೇವೆ.
ಓಕೆ ಸರ್, ತಾವೆಲ್ಲಿಂದ ಬಂದಿರೋದು? ವೀಕ್ಷಕ ನೋಡ್ತಲ್ಲ, ಯಾವುದೇ ಎಸ್ಮಾ ಜಾರಿ ಮಾಡಿದ್ರು ಕೂಡ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂತದ್ದು. ಜೊತೆಗೆ ಎಸ್ಮಾ ಜಾರಿ ಮಾಡಿದ್ರೆ ಭಸ್ಮ ಆಗ್ತಾರೆ ಸರ್ಕಾರದ ಎಚ್ಚರಿಕೆ ಕೊಟ್ಟಿರುವಂತದ್ದು. ನಾವು ಮತ್ತೆ ಏನ್ ಸರ್ ಈಗ ಪ್ರತಿಭಟನೆ ಏನು ಉದ್ದೇಶ ಮತ್ತೆ ನೀವು ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ಕೈ ಬಿಡೋದಿಲ್ಲ?
ಬೇಡಿಕೆ ಇರೋರಿಗೆ ಪ್ರತಿಭಟನೆ ಕೈಬಿಡೋದಿಲ್ಲ. ಆಗಸ್ಟ್ ಐದನೇ ತಾರೀಕು ಈಡೇರಿಸಿದ್ರೆ ನಾಲ್ಕನೇ ತಾರೀಕು ಗೊತ್ತಾಗ್ಲಿಲ್ಲ ಅಂದ್ರೆ ಐದನೇ ತಾರೀಕು ಗ್ಯಾರಂಟಿ ಮುಷ್ಕರವನ್ನು ಮಾಡೇ ಮಾಡ್ತೀವಿ.
ಓಕೆ, ಎಸ್ಮಾ ಜಾರಿ ಮಾಡಿದ್ರೆ
ಎಸ್ಮಾ ಜಾರಿ ನಾವು ಹೆದರೋದಿಲ್ಲ, ಯಾವುದಕ್ಕೂ ಹೆದರೋದಿಲ್ಲ.
ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥಲ್ಲ ಖಾಲಿ ಜಾಗ ಖಾಲಿ ಮಾಡಿ. ದಯವಿಟ್ಟು ಇಲ್ಲಿ ಮುಖಂಡರುಗಳು ಮತ್ತೆ ಆಗಮಿಸಿ ವೇದಿಕೆಯಲ್ಲಿ ಅಲಂಕರಿಸಿದ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ವೀಕ್ಷಕರೇ ವೀಕ್ಷಕರೇ ನಾವು ಮಾತಾಡ್ತಾ ಹೋಗ್ತೀವಿ ನೋಡಿ. ಪ್ರತಿಭಟನೆ ನೋಡಿ ನೀವು ನೂರಾರು ಜನ ಪಾಲ್ಗೊಂಡಿರುವಂತದ್ದು ಪ್ರತಿಭಟನೆಯಲ್ಲಿ. ನಾವು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತದ್ದು.
ರೂಲ್ಸ್ ಕಳ್ಕೊಂಡಂಗ ರೂಲ್ಸ್ ಕಳ್ಕೊಂಡಂಗ ಐತಿ.
ವೀಕ್ಷಕರೇ, ನೋಡ್ತಾ ಇದ್ದೀರಾ, ಪ್ರತಿಭಟನೆಯಲ್ಲಿ ನೂರಾರು ಜನ ಆ, ಏನು ಕಾರ್ಮಿಕರು
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ
ಜಂಟಿ ಕ್ರಿಯಾ ಸಮಿತಿ.
ಏನೇ ಬರಲಿ, ಏನೇ ಬರಲಿ, ದಯವಿಟ್ಟು ಎಲ್ಲ ಎದ್ದಿಂತ ಒಂದ್ ಸ್ವಲ್ಪ ಕೈ ಎತ್ತಿ ಮತ್ತೆ ಒಂದ್ಸರಿ ಫೋಟೋ ತಗೊಂತಾರಂತೆ. ದಯವಿಟ್ಟು ಎಲ್ಲರೂ ಕೂಡ ಎದ್ದಿಂತ ಒಂದೇ ಧ್ವನಿಯಲ್ಲಿ, ಒಂದೇ ಧ್ವನಿಯಲ್ಲಿ ಎಲ್ಲಿಯವರೆಗೆ ಹೋರಾಟ?
ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ನಾಲ್ಕು ವರ್ಷಗಳಿಗೊಮ್ಮೆ ಆಗುತ್ತಿರುವ ವೇತನ ಪರಿಷ್ಕರಣೆ ಆಗಲೇಬೇಕು. ಮೂವತ್ತೆಂಟು ತಿಂಗಳ ಕಾಲದ ಅರಿಯರ್ಸ್ ಬೇಕೇ ಬೇಕು. ಮತ್ತಿತರ ಎಲ್ಲಾ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸಬೇಕು, ಈಡೇರಿಸಬೇಕು. ಸಾರಿಗೆ ನೌಕರರ ಬೇಡಿಕೆಗಳನ್ನು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹದಿನೆಂಟು ತಿಂಗಳುಗಳ ಕಾಲ ಕಳೆದರೂ ಕೂಡ ಬೇಡಿಕೆ ಏನೇ ಬರಲಿ, ಏನೇ ಬರಲಿ, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ವೇತನ ಪರಿಷ್ಕರಣೆ ಆಗಲೇಬೇಕು. ಮೂವತ್ತೆಂಟು ತಿಂಗಳುಗಳ ಕಾಲ ಅರಿಯರ್ಸ್ ಬೇಕೇ ಬೇಕು. ನಿವೃತ್ತರ ನೌಕರರ ಬಾಯಿಗೆ ಮಣ್ಣಾಕಬೇಡಿ, ಮಣ್ಣಾಕಬೇಡಿ. ಶಕ್ತಿ ಯೋಜನೆಯನ್ನು ಜಾರಿ ಮಾಡಿರುವ ನೌಕರರಿಗೆ ಅನ್ಯಾಯ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ಸಾರಿಗೆ ನಿಗಮಗಳ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿ. ಈಡೇರಿಸದಿದ್ದರೆ ಆಗಸ್ಟ್ ಐದರಿಂದ ಅನಿರ್ದಿಷ್ಟ ಮುಷ್ಕರ, ಮುಷ್ಕರ. ಈಡೇರಿಸದಿದ್ದರೆ ಆಗಸ್ಟ್ ಐದರಿಂದ ಅನಿರ್ದಿಷ್ಟ ಮುಷ್ಕರ, ಮುಷ್ಕರ. ಎಸ್ಮಾ ಕಾಯ್ದೆ ಬೇಡವೇ ಬೇಡ. ಬ್ರಿಟಿಷರ ಕಾಲದ ಎಸ್ಮಾ ಕಾಯ್ದೆ ಬೇಡವೇ ಬೇಡ. ಶಕ್ತಿ ಯೋಜನೆ ಜಾರಿ ಮಾಡಿರುವ ನೌಕರರ ಮೇಲೆ ಎಸ್ಮಾ ಕಾಯ್ದೆ ಜಾರಿ ಬೇಡವೇ ಬೇಡ. ಏನೇ ಬರಲಿ, ಎಸ್ಮಾಗೆ ಸಾರಿಗೆ ನೌಕರರು ಎದುರೋದಿಲ್ಲ, ಎದುರೋದಿಲ್ಲ.
ಎಲ್ಲ thank you. ಕೂತ್ಕೊಳ್ಳಿ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಪ್ರತಿಭಟನೆಯ ಕಾವು ಜೋರಾಗ್ತಾ ಇರುವಂತದ್ದು. ಸಾರಿಗೆ ನೌಕರರ ಪ್ರತಿಭಟನೆಯ ಕಾವು ಜೋರಾಗ್ತಾ ಇರುವಂತದ್ದು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ದಯವಿಟ್ಟು ಕೆಳಗಿಳಿರಿ.
ಉಪವಾಸ ಸತ್ಯಾಗ್ರಹ ಇವತ್ತು ಒಂದು ದಿನ ಸಾಂಕೇತಿಕವಾಗಿ ಸಾರಿಗೆ ನೌಕರರ ಉಪವಾಸ ಸತ್ಯಾಗ್ರಹ ಆರಂಭ ಆಗಿರುವಂತದ್ದು. ಸರ್ಕಾರ ಇವರ ಬೇಡಿಕೆಗಳಿಗೆ ಮಣಿಲಿಲ್ಲ ಅಂತಂದ್ರೆ, ಅಂದ್ರೆ ಇವರ ಸರ್ಕಾರ ಇವರ ಬೇಡಿಕೆಯನ್ನ ಈಡೇರಿಸಲಿಲ್ಲ ಅಂತಂದ್ರೆ ಐದನೇ ತಾರೀಕು ಯಾವುದೇ ಸಾರಿಗೆ ಯಾವುದೇ ಬಸ್ಗಳು ಕೂಡ ರಾಜ್ಯದಲ್ಲಿ
ದಾವಣಗೆರೆ ವಿಭಾಗಕ್ಕೆ ಪ್ರಕಾಶ್ ಪ್ರಕಾಶ್ ಅವರು ಎಲ್ಲಿದ್ದಾರೆ? ಪ್ರಕಾಶ್ ರಾಮಣ್ಣ ಪ್ರಕಾಶ್ ಅವರು ಮಿಸ್ ಆಗಿದ್ದಾರೆ, ಮುಂದುವರಿಬೇಕು.
ಇರೋದಿಲ್ಲ. ಮುಷ್ಕರ ಆರಂಭ ಆಗುತ್ತೆ ಐದನೇ ತಾರೀಕು. ಸಾಕಷ್ಟು ಸಾರ್ವಜನಿಕರು ಕೂಡ ತೊಂದರೆ ಆಗುವಂತದ್ದು.
ನಿಲ್ಲಿಸ್ಬೇಡಿ.
ಸರ್ಕಾರ ಇದನ್ನ ನೌಕರ ಅಂದ್ರೆ ಸಾರಿಗೆ ನೌಕರರ ಬೇಡಿಕೆಯನ್ನ ಅನ್ನೋದನ್ನ ನೋಡ್ಬೇಕಾಗಿದೆ. ನಾವು ಮಾತಾಡ್ತಾ ಹೋಗ್ತೀವಿ.
ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಕೆಳಗಡೆ ಬಂದು ಮುಖಂಡರಿಗೆ ಅವಕಾಶ ಮಾಡಿಕೊಡಿ.
ಎಲ್ಲಿಂದ ಬಂದಿರೋದು?
ಕಾರ್ಯಕ್ರಮ ಮತ್ತೆ ಪ್ರಾರಂಭ ಆಗುತ್ತೆ.
ಹುಬ್ಳಿಯಿಂದ ಬಂದಿಲ್ವಾ?
ಅಲ್ಲ, ನಮಸ್ಕಾರ.
ಸೊ ಈಗ ಬೇಡಿಕೆ ಏನಿದೆ ಮತ್ತೆ ಏನ್ ಹೋರಾಟ ಮೇಡಮ್?
ಸ್ವಲ್ಪ ವೇದಿಕೆಯಲ್ಲಿ ಗಣ್ಯರು ಮಾತ್ರ ಇರಬೇಕು.
ಬೇಡಿಕೆ ನಮ್ದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಾಕಿ ಇದೆ, ಅದನ್ನ ಕೊಡ್ಬೇಕು.
ಈಗ
ಮತ್ತೆ ಈಗ ಒಂದು ಒಂದು ಇಪ್ಪತ್ನಾಲ್ಕರಿಂದ ಅಗ್ರಿಮೆಂಟ್ ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಹದಿನೆಂಟು ತಿಂಗಳದ ಅರಿಯರ್ಸ್ ಇದು ಉಳಿದಿದೆ, ಮೂವತ್ತು ತಿಂಗಳದ ಅದು ಉಳಿದಿದೆ.
ಈಗ ರಾಮು ಅವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಮು ಅವರು ಆಗಮಿಸಿದ್ದಾರೆ.
ಇದನ್ನ ಈಡೇರಿಸುವ ಸಲುವಾಗಿ ನಾವು ಈ ಹೋರಾಟ ಒಂದು ದಿನದ ಉಪವಾಸ ಸತ್ಯಾಗ್ರಹನ ಕೈಗೊಂಡಿದ್ದೇವೆ.
ಎಸ್ಮಾ ಎಸ್ಮಾ ಜಾರಿಗೊಳಿಸಿದ್ರೆ
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಎಸ್ಮಾ ಯಾರು ಹೆದ್ರಲ್ಲ ಸರ್, ನಾವು ಹೆದ್ರಲ್ಲ. ಅದು ಯಾಕಂದ್ರೆ ಈಗ ಇವತ್ತಿನ ಜನಾಂಗ ಏನಿದೆ, ಎಲ್ರು ಒಂದು ಕಾನೂನನ್ನು ತಿಳುವಳಿಕೆ ಇದ್ದಂತವ್ರು ಇದ್ದಾರೆ.
ಈಗ ಕಾರ್ಯಕ್ರಮ ಪ್ರಾರಂಭ ಮಾಡಕ್
ಹಂಗಾಗಿ ಈ ಒಂದು ಎಸ್ಮಾಗಿ ನಾವ್ ಯಾರು ಹೆದ್ರಲ್ಲ.
ಕ್ರಾಂತಿಗೀತೆ ಕಾಟಯ್ಯ ಮತ್ತು ಅವ್ರ ತಂಡದಿಂದ, ದಯವಿಟ್ಟು ಕಾಟಯ್ಯ ಮತ್ತು ಅವ್ರ ತಂಡದವ್ರು ಬರ್ಬೇಕು ಮೇಲೆ.
ವೀಕ್ಷಕರೇ ನೋಡಲ್ವಾ, ಆ, ಏನು ಬಹಿರಂಗವಾಗಿ ಸರ್ಕಾರಕ್ಕೆ ಸವಾಲನ್ನ ಹಾಕ್ತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಪ್ರತಿಭಟನೆ ಕೈಗೊಳ್ಳೋದಿಲ್ಲ, ಜೊತೆಗೆ ಎಸ್ಮಾ ಜಾರಿ ಮಾಡೋದು ಕೂಡ ನಾವು ಎದುರೋದಿಲ್ಲ, ಮುಷ್ಕರವನ್ನ ನಾವು ನಡೆಸೇ ನಡೆಸ್ತೀವಿ ಐದನೇ ತಾರೀಕು ಅಂತ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
ಸಂಗಾತಿಗಳೇ, ದಯಮಾಡಿ ಆ ಕಡೆ ಕೂತ್ಕೊಳ್ಳಿ, ನಿಂತಿರೋದಲ್ಲ, ಚೇರ್ಸ್ ಖಾಲಿ ಇದೆ, ದಯವಿಟ್ಟು ಬನ್ನಿ, ಚೇರ್ ಕೂತ್ಕೊಳ್ಳಿ.
ಸರ್ಕಾರ ಇಲ್ಲಿವರೆಗೂ ಕೂಡ ಸಾರಿಗೆ ನೌಕರರ ಬೇಡಿಕೆ ಸಂಬಂಧಪಟ್ಟಂತೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು ಕೂಡ ಯಾವುದು ಕೂಡ ಪ್ರತಿಭಟನೆ ಕೈಗೊಳ್ಳೋ ಸಂಬಂಧಪಟ್ಟಂತೆ ಯಾವುದು ಕೂಡ ಅವರು ಮನವಿಯನ್ನ ಆ, ಪುರಸ್ಕಾರ ಮಾಡಿಲ್ಲ ಮತ್ತು ಈ ಸಂಬಂಧಪಟ್ಟಂತೆ ಮಾತುಕತೆ ಕೂಡ ನಡೆಸಿಲ್ಲ.
ಸಂಗಾತಿಗಳೇ, ಮಾತಾಡೋದನ್ನ ನಿಲ್ಲಿಸಿ, ದಯಮಾಡಿ ಖಾಲಿ ಭರ್ತಿ ಮಾಡಿ. ಯಾಕಂದ್ರೆ
ಆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕರ ಸಂಘಟನೆಗಳು ಜಂಟಿ ಕ್ರಿಯಾ ಸಮಿತಿಯಿಂದ ಪ್ರತಿಭಟನೆ ಆಯೋಜನೆ ಆಗಿರುವಂತದ್ದು.
ದಯಮಾಡಿ ಎಲ್ಲ ನಿಶಬ್ದರಾಗಿರ್ಬೇಕು. ಇವತ್ತು
ನಾವು ಮಾತಾಡ್ತಾ ಹೋಗ್ತೀವಿ ಬನ್ನಿ. ಮತ್ತೆ ಆ, ಏನ್ ಸಾರಿಗೆ ನೌಕರರು ಏನ್
ಬಂಧುಗಳೇ, ದಯವಿಟ್ಟು ಸೈಲೆಂಟ್ ಆಗಿರಪ್ಪ. ಕಾರ್ಯಕ್ರಮ ಪ್ರಾರಂಭ ಮಾಡೋದ್ರಲ್ಲ, ದಯವಿಟ್ಟು ನೋಡಿ, ಈ ಕಡೆ ನಿಂತಿರೋರು ಮತ್ತೆ ಈ ಕಡೆ ನಿಂತಿರೋರೆಲ್ಲ ಸ್ವಲ್ಪ ಆಸೆ ದಯವಿಟ್ಟು ಆಸೀನರಾಗಬೇಕು.
ಏನ್ ಬೇಡಿಕೆ ಏನ್ ಹೇಳಿ? ಹೇಳಿ.
ಏನು ನಮ್ಮ ಹಿರಿಯರು ಮಾತಾಡಿ ಮಾಡಿ ಹೋಗಿ ನಿಮ್ಮ ಆಸೆಯಲ್ಲಿ ಕೂತ್ಕೊಳ್ಳಿ.
ಸಿದ್ದರಾಮಯ್ಯ ಅವರಿಗೆ ಹೇಳ್ತಾ ಇದೀವಿ, ಅದಕ್ಕೋಸ್ಕರ ಎಸ್ಮಾ ಜಾರಿ ಜಾರಿ ಮಾಡ್ಬೋದು.
ದಯವಿಟ್ಟು ಸ್ವಲ್ಪ ಶಿಸ್ತನ್ನು ಕಾಪಾಡಿ ಸರ್, ದಯವಿಟ್ಟು ಸರ್, ಪ್ಲೀಸ್.
ಎಸ್ಮಾ ತಂದಿರ ಇದ್ದಿದ್ದ ಹಿಂದೆ ಇದ್ದಂತ ಮಿನಿಸ್ಟರ್ಗಳು, ಸಿಎಂ ಗಳು ಎಲ್ಲರೂ ಭಸ್ಮವಾಗಿದ್ದಾರೆ. ನೀವು ಸಹ ಅಟ್ಲೀಸ್ಟ್ ಬರ್ತೀರಂತ ಈ ಸಭೆ ನಾವ್ ಹೇಳಕ್ಕೆ ಇಷ್ಟಪಡ್ತೇವೆ.
ಕಾಟಯ್ಯ ಅವರಿಂದ ಕ್ರಾಂತಿಗೀತೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ
ಸಿಎಂ ನಿಮ್ ತಮ್ಮ ತವರು ಜಿಲ್ಲೆ ಸಿಎಂ ಅವರು, ನಿಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿಗಳು.
ಹೌದು, ನಮ್ಮ ಜಿಲ್ಲೆಯವರು ಕಾಂಗ್ರೆಸ್ಗೆ ನಾವು ಓಟ್ ಹಾಕಿದೀವಿ, ಸಿದ್ದರಾಮಯ್ಯ ಗಣಿಸಿದೀವಿ ಅಲ್ಲಿ.
ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಇವತ್ತೇನು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀರಾ.
ಆದ್ರೂ ಸಹ ನಾವ್ ಹೇಳ್ತಾ ಇದೀವಿ, ನಮಗೆ ಈ ಕಾರಣದಿಂದ K S R T C ಬಂದು ಏನ್ ಅಗ್ರಿಮೆಂಟ್ ನಾಲ್ಕು ವರ್ಷ ಅಗ್ರಿಮೆಂಟ್ ಅಗ್ರಿಮೆಂಟ್ ಆಗ್ಲೇಬೇಕು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಸ್ವಾಗತವನ್ನ
ಅದೇ ರೀತಿ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬರ್ಲೇಬೇಕು. ಕಾನೂನುಬದ್ಧವಾಗಿ ಕೆಲಸ ಮಾಡಿ,
ಹಾಗೆ Download workers ಪ್ರೊಟೆಸ್ಟ್ನ ನೃತ್ಯ ತಂಡ ನಿಮ್ಮನ್ನ ಹಾಡುಗಳನ್ನು ಕೂಡ ಸ್ವಾಗತವನ್ನ ಮಾಡಿದ್ರೆ.
ಇಲ್ಲಾಂದ್ರೆ ಮುಂದುವರಿಬೇಕಂದ್ರೆ K S R T C ಕೂತ್ಕೊಂಡು ಅಗ್ರಿಮೆಂಟ್ ಮಾಡ್ಬೇಕು. ಶಕ್ತಿ ಯೋಜನೆ ನಾವು ಯಶಸ್ವಿ ಮಾಡಿದ್ದೀವಿ.
ದಯಮಾಡಿ ಎಲ್ಲ ಸ್ಥಿತಿಗಳು ಇರಬೇಕು.
ಆದಷ್ಟು ಬೇಗ ನಮ್ಮ ಮಾತಾಡ್ಬೇಕಂದ್ರೆ ಈ ಸಭೆಯಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮೈದಾನ ಇರ್ತಕ್ಕಂಥವ್ರು, ಆ ಕಡೆ ನಿಂತಿರ್ತಕ್ಕಂಥವ್ರು ಬಂದು ಆಸನದಲ್ಲಿ ಆಸೀನರಾಗಬೇಕು. ಹಾಗೆ ಚೇರ್ಗಳನ್ನು ಕೂಡ ಕಳಿಸಿದ್ದಾರೆ, ಅದನ್ನು ಕೂಡ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಯಾಕಂದ್ರೆ ಸಾರಿಗೆ ಸಂಸ್ಥೆ ಬಹಳ ಸಿಕ್ಕಿನ ಕಾರ್ಮಿಕರು ಎಲ್ಲ ಕಡೆ ದುರ್ಮಾಡ್ತಕ್ಕಂಥವ್ರು.
ಇದು ಸಾರಿಗೆ ನೌಕರರ ಖಡಕ್ ಎಚ್ಚರಿಕೆ ಆಗಿರುವಂತದ್ದು, ಸಿಬ್ಬಂದಿಗಳ ಖಡಕ್ ಎಚ್ಚರಿಕೆ ಆಗಿರುವಂತದ್ದು.
ದಯಮಾಡಿ ಮಾತನಾಡೋದನ್ನ ಬಿಟ್ಟು ನಿಶಬ್ದವಾಗಿ ಕೂತ್ಕೊಂಡು ಈ ಯಶೋತ್ತ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತಾ ಈಗ ಸ್ವಾಗತ ಗೀತೆಯನ್ನ ಪ್ರಾರಂಭ ಮಾಡ್ತೇವೆ.
ನೌಕರರು ಯಾವುದೇ ಕಾರಣಕ್ಕೂ ನಾವು ಮುಷ್ಕರವನ್ನ ಕೈ ಬಿಡೋದಿಲ್ಲ, ಮುಖ್ಯಮಂತ್ರಿಗಳು ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಹೇಳಿರುವಂತದ್ದು. ನೂರಾರು ಜನ ಇಂದು ಉಪವಾಸ ಸತ್ಯಾಗ್ರಹ, ಸಾಂಕೇತಿಕವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರುವಂತದ್ದು. ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಸಾಂಕೇತಿಕ ಉಪವಾಸ ಸತ್ಯಾಗ್ರಹದಲ್ಲಿ ಕೂಡ ನೂರಾರು ಜನ ಪಾಲ್ಗೊಂಡಿರುವಂತದ್ದು.
ಧಿರುದರ ಧಿರುದರ ಧೀರಾರೆ ಧಿರುದರ ಧಿರುದರ ಧೀರಾರೆ.
ಒಂದು ವೇಳೆ ಸರ್ಕಾರ ಬೇಡಿಕೆ ಬೇಡಿಕೆ ಈಡೇರಿಸಿಲ್ಲ ಅಂತಂದ್ರೆ ಐದನೇ ತಾರೀಕು ಮುಷ್ಕರ ಗ್ಯಾರಂಟಿ. ನೋಡ್ಬೇಕು ಸರ್ಕಾರ ಇವರ ಬೇಡಿಕೆ ಈಡೇರಿಸುತ್ತಾ, ಯಾವ ರೀತಿ ಮನವೊಲಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಧಿರುದರ ದನ ಧಿರುಲು ಧಾರ ದನ.